ನಮಸ್ತೆ ಸ್ನೇಹಿತರೆ, ಈ ಕಥೆಯು ಸಂಪತ್ತಿನ ದೇವರು ವಿಷ್ಣು ಮತ್ತು ಕುಬೇರನ ಬಗ್ಗೆ ಒಂದು ಆಸಕ್ತಿದಾಯಕ ಘಟನೆಯನ್ನು ವಿವರಿಸುತ್ತದೆ. ಇದು ಪ್ರಭುಗಳ ಅಧಿಪತಿಯಾದ ವಿಷ್ಣು ಕುಬೇರನಿಂದ ಹೇಗೆ ಹಣವನ್ನು ಎರವಲು ಪಡೆಯಬೇಕಾಯಿತು ಎಂಬುದನ್ನು ವಿವರಿಸುತ್ತದೆ. ಇಲ್ಲಿಯವರೆಗೆ ವಿಷ್ಣು ಕುಬೇರನಿಗೆ ಸಾಲಗಾರನಾಗಿದ್ದಾನೆ ಎಂದು ನಂಬಲಾಗಿದೆ. ಆದಾಗ್ಯೂ ಭಕ್ತರು ನೀಡುವ ಅಂತಹ ಕಾಣಿಕೆಗಳ ಹಿಂದಿನ ಕಾರಣ ತಿಳಿದುಕೊಳ್ಳಬೇಕಾದ ಆಸಕ್ತಿದಾಯಕ ಕಥೆಯಾಗಿದೆ. ಕಲಿಯುಗ ಆರಂಭಕ್ಕೆ ಮೊದಲು ಒಮ್ಮೆ ಮಹಾಯಾಗವನ್ನು ಆಯೋಜಿಸಲಾಗಿತ್ತು. ಈ ಯಾಗದಲ್ಲಿ ಭಾಗವಹಿಸಲು ಅನೇಕ ಮಹಾನ್ ಋಷಿಗಳು ಅಲ್ಲಿದ್ದರು. ಇದನ್ನು ಸರಸ್ವತಿ ನದಿಯ ದಡದಲ್ಲಿ ಆಯೋಜಿಸಲಾಗಿತ್ತು. ಹಿಂದೂ ಪುರಾಣದ ಏಳು ಮಹಾನ್ ಋಷಿಗಳಲ್ಲಿ, ಅಂದರೆ ಸಪ್ತ ಋಷಿಗಳು ಒಬ್ಬರಾದ ಮಹರ್ಷಿ ಭೃಗು ಕೂಡ ಅಲ್ಲಿದ್ದರು. ಆ ಸಮಯದಲ್ಲಿ ಎಲ್ಲ ಋಷಿಗಳು ತ್ರಿಮೂರ್ತಿಗಳಲ್ಲಿ, ಅಂದರೆ ಬ್ರಹ್ಮ, ವಿಷ್ಣು ಮತ್ತು ಶಿವ, ಯಾರನ್ನು ಆ ಯಾಗದ ಪ್ರಧಾನರನ್ನಾಗಿ ಮಾಡಬೇಕೆಂದು ನಿರ್ಧರಿಸಲು ಸಾಧ್ಯವಾಗಲಿಲ್ಲ. ಯಾರು ಹೆಚ್ಚು ಅರ್ಹರು ಎಂದು ಅವರು ನಿರ್ಧರಿಸಲು ಸಾಧ್ಯವಾಗಲಿಲ್ಲ. ನಂತರ ನಾರದ ಋಷಿಗಳು ತ್ರಿಮೂರ್ತಿಗಳನ್ನು ಪರೀಕ್ಷಿಸಲು ಭೃಗು ಋಷಿಯನ್ನು ಕಳುಹಿಸಬಹುದು ಎಂದು ಸೂಚಿಸಿದರು. ಅಲ್ಲಿದ್ದ ಇತರ ಎಲ್ಲ ಮಹಾನ್ ಸಂತರ ಒಪ್ಪಿಗೆಯೊಂದಿಗೆ ಮಹರ್ಷಿ ಭೃಗು ಯಾರು ಶ್ರೇಷ್ಠರು ಎಂದು ಪರೀಕ್ಷಿಸಿ ನಿರ್ಧರಿಸುತ್ತಾರೆ ಎಂದು ನಿರ್ಧರಿಸಲಾಯಿತು. ಮೊದಲನೆಯದಾಗಿ ಭೃಗು ಋಷಿ ಬ್ರಹ್ಮನನ್ನು ಪರೀಕ್ಷಿಸಲು ನಿರ್ಧರಿಸಿದರು. ಬ್ರಹ್ಮಲೋಕವನ್ನು ತಲುಪಿದ ನಂತರ ಅವನು ಬ್ರಹ್ಮನ ಬಗ್ಗೆ ಅಗೌರವ ತೋರಿಸುತ್ತಾನೆ ಮತ್ತು ಬ್ರಹ್ಮ ಅವನನ್ನು ತಡೆಯುವವರೆಗೂ ಹಾಗೆಯೇ ಮುಂದುವರಿಸುತ್ತಾನೆ. ಭೃಗು ಋಷಿಯ ವರ್ತನೆಯಿಂದ ಕೋಪಗೊಂಡ ಬ್ರಹ್ಮ ಅವನಿಗೆ ಪಾಠ ಕಲಿಸಲು ಬಯಸಿದನು. ಆಗ ಸರಸ್ವತಿ ಅವನನ್ನು ಹಾಗೆ ಮಾಡದಂತೆ ತಡೆದಳು. ಆಗ ಭೃಗು ಋಷಿ ಬ್ರಹ್ಮನನ್ನು ಕಲಿಯುಗದಲ್ಲಿ ಯಾರೂ ತನ್ನನ್ನು ಪೂಜಿಸಬಾರದು ಎಂದು ಶಪಿಸಿ ಅಲ್ಲಿಂದ ಹೊರಟು ಹೋದನು. ಮುಂದೆ ಭೃಗು ಋಷಿ ಶಿವನನ್ನು ಪರೀಕ್ಷಿಸಲು ನಿರ್ಧರಿಸಿದನು. ನಂತರ ಅವನು ಕೈಲಾಸ ಪರ್ವತಕ್ಕೆ ಹೋಗುತ್ತಾನೆ. ಕೈಲಾಸ ಪರ್ವತವನ್ನು ತಲುಪುತ್ತಿದ್ದಂತೆ ಆ ಸ್ಥಳವನ್ನು ಕಾವಲು ಕಾಯುತ್ತಿದ್ದ ನಂದಿ ಭೃಗು ಋಷಿ ಶಿವನನ್ನು ಭೇಟಿಯಾಗುವುದನ್ನು ತಡೆಯುತ್ತಾನೆ. ಅವನನ್ನು ಪ್ರಶ್ನಿಸಿದಾಗ ಭೃಗು ಋಷಿ ಶಿವ ಮತ್ತು ಪಾರ್ವತಿ ಒಟ್ಟಿಗೆ ಸಮಯ ಕಳೆಯುತ್ತಿದ್ದಾರೆಂದು ತಿಳಿದುಕೊಂಡನು. ಒಳಗೆ ಯಾರಿಗೂ ಅವಕಾಶವಿಲ್ಲ ಎಂದು ಹೇಳುತ್ತಾನೆ. ಇದರಿಂದ ಕೋಪಗೊಂಡ ಭೃಗು ಋಷಿ ಶಿವನನ್ನು ತನ್ನ ಲಿಂಗ ರೂಪದಲ್ಲಿ ಮಾತ್ರ ಪೂಜಿಸಲಾಗುವುದು ಎಂದು ಶಪಿಸಿದನು.
ನಂತರ ಅವನು ವೈಕುಂಠಧಾಮದಲ್ಲಿ ವಿಷ್ಣುವನ್ನು ಭೇಟಿ ಮಾಡಲು ಹೊರಡುತ್ತಾನೆ. ಕೊನೆಗೆ ವಿಷ್ಣುವನ್ನು ಪರೀಕ್ಷಿಸಲು ಋಷಿ ಭೃಗು ವೈಕುಂಠಧಾಮಕ್ಕೆ ತಲುಪಿದರು. ವಿಷ್ಣು ವಿಶ್ರಾಂತಿ ಪಡೆಯುತ್ತಿರುವುದನ್ನು ಕಂಡು ಅವರನ್ನು ಎಬ್ಬಿಸಲು ಒತ್ತಾಯಿಸಿದರು. ಆದರೆ ವಿಷ್ಣು ಗಾಢ ನಿದ್ರೆಯಲ್ಲಿದ್ದ ಕಾರಣ ಯಾವುದೇ ಪ್ರತಿಕ್ರಿಯೆ ತೋರಿಸಲಿಲ್ಲ. ಇದರಿಂದ ಕೋಪಗೊಂಡ ಋಷಿ ಭೃಗು ವಿಷ್ಣುವಿನ ಎದೆಗೆ ಒದ್ದರು. ಆಗ ವಿಷ್ಣು ಎಚ್ಚರಗೊಂಡು ನಡೆದದ್ದೆಲ್ಲವನ್ನು ಅರಿತುಕೊಂಡರು. ವಿಷ್ಣು ಸಭ್ಯ ನಡವಳಿಕೆಯನ್ನು ತೋರಿಸಿದನು ಮತ್ತು ಭೃಗುವಿನ ಕ್ಷಮೆಯಾಚಿಸಿದನು. ಭೃಗುವಿನ ಪಾದಗಳನ್ನು ಮಸಾಜ್ ಮಾಡಲು ಪ್ರಾರಂಭಿಸಿದ ಮತ್ತು ಅವನಿಗೆ ಉತ್ತಮ ಆತಿಥ್ಯ ವಹಿಸಿದ ಎಂದು ನಂಬಲಾಗಿದೆ. ಅವನ ನಡವಳಿಕೆಯಿಂದ ಋಷಿ ಭೃಗು ಸಂತೋಷಗೊಂಡು ತ್ರಿಮೂರ್ತಿಗಳಲ್ಲಿ ವಿಷ್ಣುವೇ ಶ್ರೇಷ್ಠ ಎಂದು ನಿರ್ಧರಿಸಿದನು. ಭೃಗು ಋಷಿ ವಿಷ್ಣುವಿನ ಎದೆಗೆ ಒದೆಯುವ ಈ ಘಟನೆಯನ್ನು ನೋಡಿ ಲಕ್ಷ್ಮೀದೇವಿಯು ಕೋಪಗೊಂಡಳು. ಇಡೀ ಘಟನೆಯನ್ನು ಅವಳು ಕಣ್ಣಾರೆ ನೋಡಿದಳು ಮತ್ತು ಕೋಪಗೊಂಡಳು. ಭೃಗು ಋಷಿ ವಿಷ್ಣುವಿನ ಎದೆಗೆ ಹೇಗೆ ಒದೆಯಬಹುದು ಮತ್ತು ಅವನ ಎದೆಯಲ್ಲಿ ತಾನು ವಾಸಿಸುತ್ತಿದ್ದ ಸ್ಥಳ ಎಂದು ಅವಳು ಪ್ರಶ್ನಿಸುತ್ತಾಳೆ. ನಂತರ ಅವಳು ಇನ್ನು ಮುಂದೆ ಬ್ರಾಹ್ಮಣರನ್ನು ಭೇಟಿ ಮಾಡುವುದಿಲ್ಲ ಮತ್ತು ಅವರೆಲ್ಲರೂ ಸಂಪತ್ತಿನ ಅನುಪಸ್ಥಿತಿಯಲ್ಲಿ ಬದುಕುತ್ತಾರೆ ಎಂದು ಶಪಿಸಿದಳು. ಲಕ್ಷ್ಮಿಯಿಂದ ಈ ಶಾಪವನ್ನು ಕೇಳಿದ ಋಷಿ ಭೃಗು ತನ್ನ ಭೇಟಿಯ ನಿಜವಾದ ಸ್ವರೂಪವನ್ನು ಅವಳಿಗೆ ಹೇಳಿದಳು. ನಂತರ ಲಕ್ಷ್ಮೀದೇವಿಯು ಮಹರ್ಷಿ ಭೃಗುವಿಗೆ ತನ್ನ ಶಾಪವು ಇನ್ನೂ ಬ್ರಾಹ್ಮಣರನ್ನು ಕಾಡುತ್ತದೆ, ಆದರೆ ಯಾವುದೇ ಬ್ರಾಹ್ಮಣ ವಿಷ್ಣುವನ್ನು ಪೂಜಿಸಿದಾಗಲೆಲ್ಲ ಅವನು ಶಾಪದಿಂದ ಮುಕ್ತನಾಗುತ್ತಾನೆ ಎಂದು ಹೇಳಿದಳು. ಆದಾಗ್ಯೂ ಲಕ್ಷ್ಮೀದೇವಿಯು ಕೋಪಗೊಂಡಳು. ವಿಷ್ಣುವಿನಂತೆ ಅವಳು ಭೃಗು ಋಷಿಯನ್ನು ಅಷ್ಟು ಸುಲಭವಾಗಿ ಕ್ಷಮಿಸಲು ಸಾಧ್ಯವಾಗಲಿಲ್ಲ. ನಂತರ ಲಕ್ಷ್ಮೀದೇವಿಯು ವೈಕುಂಠಧಾಮವನ್ನು ತೊರೆದು ಭೂಮಿಗೆ ಹೋದಳು. ಚಂದ್ರ ರಾಜವಂಶದಲ್ಲಿ ರಾಜ ಆಕಾಶರಾಜ ಮತ್ತು ಅವನ ಪತ್ನಿ ಧರಣೀದೇವಿ ಸಂತಾನಕ್ಕಾಗಿ ಯಾಗವನ್ನು ಮಾಡಲು ನಿರ್ಧರಿಸಿದರು. ಯಾಗವನ್ನು ನಡೆಸುವ ನೆಲವನ್ನು ಉಳುಮೆ ಮಾಡುವುದು ಒಂದು ಸಂಪ್ರದಾಯವಾಗಿತ್ತು. ರಾಜನು ಇದನ್ನು ಅನುಸರಿಸಿದಾಗ ಅಲ್ಲಿ ಚಿನ್ನದ ಕಮಲದ ಮೇಲೆ ಮಲಗಿರುವ ಹೆಣ್ಣು ಮಗುವನ್ನು ಕಂಡುಕೊಂಡನು. ಮಗು ಆರೋಗ್ಯಕರ ಮತ್ತು ತುಂಬ ಸುಂದರವಾಗಿರುವುದನ್ನು ಅವನು ನೋಡಿದನು. ಅವಳು ಬೇರೆ ಯಾರೂ ಅಲ್ಲ, ಲಕ್ಷ್ಮೀ ದೇವತೆ. ನಂತರ ದಂಪತಿಗಳು ಮಗುವನ್ನು ಮುದ್ದಿಸಿ ಪದ್ಮಾವತಿ ಎಂದು ಹೆಸರಿಸಿದರು. ಪದ್ಮಾವತಿ ಎಂದರೆ ಕಮಲದಲ್ಲಿ ಕಂಡುಬರುವ ಮಗುವಿಗೆ ಸಮಾನಾರ್ಥಕ ಪದ. ಈ ಸುಂದರ ಮತ್ತು ಸಾಧನೆ ಮಾಡಿದ ಹುಡುಗಿ ಪದ್ಮಾವತಿಗೆ ತನ್ನ ಹಿಂದಿನ ಜನ್ಮದಲ್ಲಿ ವಿಷ್ಣುವನ್ನು ಮದುವೆಯಾಗುವ ವರವನ್ನು ನೀಡಲಾಗಿತ್ತು.
ವಿಷ್ಣು ಲಕ್ಷ್ಮೀದೇವಿಯನ್ನು ಹಿಂಬಾಲಿಸಿಕೊಂಡು ಭೂಮಿಗೆ ಬಂದನು. ಅವನು ಶ್ರೀನಿವಾಸನಾಗಿ ಜನ್ಮ ತಾಳಿದನು. ಅವನು ವಕುಲಾದೇವಿಯ ಮಗನಾಗಿ ಜನಿಸಿದನು. ವಕುಲಾದೇವಿಯು ಯಶೋದೆಯ ಪುನರ್ಜನ್ಮ. ತ್ರೇತಾಯುಗದಲ್ಲಿ ಅವಳು ಶ್ರೀಕೃಷ್ಣನ ಸಾಕುತಾಯಿಯಾಗಿದ್ದಳು ಮತ್ತು ಕಂಸನನ್ನು ಕೊಲ್ಲಲು ಅವನು ಹೊರಡುವವರೆಗೂ ತನ್ನ ಸ್ವಂತ ಮಗನಾಗಿ ಬೆಳೆದಳು. ಆದಾಗ್ಯೂ ಆ ಜನ್ಮದಲ್ಲಿ ಶ್ರೀಕೃಷ್ಣನ ವಿವಾಹವನ್ನು ನೋಡಲು ಸಾಧ್ಯವಾಗದಿದ್ದಕ್ಕಾಗಿ ಅವಳು ಅತೃಪ್ತಳಾಗಿದ್ದಳು. ಅವಳ ನಿರಾಶೆಯ ಬಗ್ಗೆ ತಿಳಿದ ನಂತರ ಶ್ರೀಕೃಷ್ಣನು ಅವಳ ಮುಂದಿನ ಜನ್ಮದಲ್ಲಿ ತನ್ನ ವಿವಾಹಕ್ಕೆ ಸಾಕ್ಷಿಯಾಗುವಂತೆ ವರವನ್ನು ನೀಡುತ್ತಾನೆ. ಆದ್ದರಿಂದ ಮಾತಾ ಯಶೋದೆಯು ಶ್ರೀನಿವಾಸನ ತಾಯಿ ವಕುಲದೇವಿಯಾಗಿ ಪುನರ್ಜನ್ಮ ಪಡೆದಳು. ಕಾಲಕ್ರಮೇಣ ಪದ್ಮಾವತಿ ಸುಂದರ ಕನ್ಯೆಯಾಗಿ ಬೆಳೆದಳು ಮತ್ತು ಹಲವಾರು ದಾಸಿಯರ ಆರೈಕೆಯಲ್ಲಿದ್ದಳು. ಒಂದು ದಿನ ರಾಜಕುಮಾರಿ ಪದ್ಮಾವತಿ ತನ್ನ ದಾಸಿಯರೊಂದಿಗೆ ಹೂವುಗಳನ್ನು ಆರಿಸುವ ತೋಟದಲ್ಲಿ ಸಮಯ ಕಳೆಯುತ್ತಿದ್ದಾಗ ನಾರದ ಮುನಿ ಅವಳ ಬಳಿಗೆ ಬಂದನು. ತಾನು ಅವಳ ಹಿತೈಷಿ ಎಂದು ಭರವಸೆ ನೀಡಿ ಅವಳ ಭವಿಷ್ಯವನ್ನು ಓದಲು ತನ್ನ ಅಂಗೈಯನ್ನು ತೋರಿಸಲು ಕೇಳಿದನು. ಅವಳು ಸ್ವತಃ ವಿಷ್ಣುವಿನ ಸಂಗಾತಿಯಾಗಲು ಉದ್ದೇಶಿಸಲ್ಪಟ್ಟಿದ್ದಾಳೆ ಎಂದು ಅವನು ಭವಿಷ್ಯ ನುಡಿದನು. ಈ ಸಮಯದಲ್ಲಿ ಶ್ರೀನಿವಾಸನು ಕಾಡು ಆನೆಯನ್ನು ಬೆನ್ನಟ್ಟುತ್ತಾ ಬೆಟ್ಟಗಳ ಬಳಿಯ ಕಾಡಿಗೆ ಹೋದನು. ಅವನು ಅಂತಿಮವಾಗಿ ರಾಜಕುಮಾರಿ ಪದ್ಮಾವತಿ ಮತ್ತು ಅವಳ ದಾಸಿಯರು ಹೂವುಗಳನ್ನು ಆರಿಸುತ್ತಿದ್ದ ಉದ್ಯಾನದಲ್ಲಿ ಕೊನೆಗೊಂಡನು. ಪದ್ಮಾವತಿಯನ್ನು ನೋಡುತ್ತಲೇ ಶ್ರೀನಿವಾಸನು ದಿಗ್ಭ್ರಮೆಗೊಂಡು ಅವಳತ್ತ ಆಕರ್ಷಿತನಾದನು. ಅವಳು ಕೂಡ ಅವನತ್ತ ಆಕರ್ಷಿತಳಾದಳು. ಆದಾಗ್ಯೂ ಉದ್ಯಾನದ ಕಾವಲುಗಾರರು ಅವನನ್ನು ಕೇವಲ ಬೇಟೆಗಾರ ಎಂದು ತಪ್ಪಾಗಿ ಭಾವಿಸಿದರು. ನಂತರ ಅವರು ಅವನನ್ನು ಓಡಿಸಿದರು. ನಂತರ ಶ್ರೀನಿವಾಸನು ರಾಜಕುಮಾರಿ ಮತ್ತು ಅವಳ ದಾಸಿಯರನ್ನು ಭೇಟಿಯಾದನು. ಅವನು ಅವರೊಂದಿಗೆ ಮಾತನಾಡಿ ತನ್ನ ಜನನ ಮತ್ತು ಪೋಷಕರ ಬಗ್ಗೆ ಹೇಳಿದನು. ರಾಜಕುಮಾರಿಯ ಬಗ್ಗೆಯೂ ಅವನಿಗೆ ತಿಳಿದು ಬಂದಿತು ಮತ್ತು ಅವಳು ಆಕಾಶರಾಜನ ದತ್ತುಪುತ್ರಿ ಪದ್ಮಾವತಿ ಎಂದು ಅವನಿಗೆ ತಿಳಿಯಿತು. ಕೊನೆಗೆ ಇಬ್ಬರೂ ಪ್ರೀತಿಯಲ್ಲಿ ಸಿಲುಕಿ ಪರಸ್ಪರ ಮದುವೆಯಾಗಲು ಬಯಸಿದರು. ಶ್ರೀನಿವಾಸನ ತಾಯಿ ವಕುಲಾದೇವಿ ಶ್ರೀನಿವಾಸನು ಪದ್ಮಾವತಿಯನ್ನು ಮದುವೆಯಾಗದ ಹೊರತು ಅವನು ಸಂತೋಷವಾಗಿರುವುದಿಲ್ಲ ಎಂದು ಭಾವಿಸಿದಳು. ನಂತರ ಅವಳು ಆಕಾಶರಾಜ ಮತ್ತು ಅವನ ರಾಣಿಯ ಬಳಿಗೆ ಮದುವೆಯ ಪ್ರಸ್ತಾಪದೊಂದಿಗೆ ಹೋಗಲು ಮುಂದಾದಳು. ನಂತರ ರಾಜ ದಂಪತಿಗಳು ಪದ್ಮಾವತಿಗೆ ವರದಾನದ ಬಗ್ಗೆ ತಿಳಿದುಕೊಂಡರು ಮತ್ತು ಸ್ವತಃ ವಿಷ್ಣುವೇ ಮದುವೆಯನ್ನು ಕೇಳುತ್ತಿದ್ದಾರೆಂದು ಅರಿತುಕೊಂಡರು. ಋಷಿ ಬೃಹಸ್ಪತಿಯೊಂದಿಗೆ ಸಮಾಲೋಚಿಸಿದ ನಂತರ ರಾಜದಂಪತಿಗಳು ತಮ್ಮ ಮಗಳನ್ನು ಅವನಿಗೆ ಮದುವೆ ಮಾಡಿಕೊಡಲು ಒಪ್ಪಿಕೊಂಡರು. ಆಕಾಶರಾಜನು ಮದುವೆಗೆ ಸೂಕ್ತ ದಿನಾಂಕವನ್ನು ನಿಗದಿಪಡಿಸಲು ಅರಮನೆಯ ಪುರೋಹಿತರನ್ನು ಕರೆದನು. ನಂತರ ಶ್ರೀನಿವಾಸನು ರಾಜಕುಮಾರಿಯ ಪದ್ಮಾವತಿಯೊಂದಿಗಿನ ತನ್ನ ಮದುವೆಗೆ ಅವರ ಒಪ್ಪಿಗೆಯನ್ನು ಪಡೆಯಲು ದೇವತೆಗಳ ಸಭೆಯನ್ನು ಕರೆದನು. ಮದುವೆಯ ವೆಚ್ಚವನ್ನು ಸ್ವತಃ ಭರಿಸಲು ಬಯಸಿದ್ದಾನೆಂದು ನಂಬಲಾಗಿದೆ. ಮದುವೆಗೆ ಮೊದಲು ಆಕಾಶರಾಜನನ್ನು ಮೆಚ್ಚಿಸಲು ಅವನು ಇದನ್ನು ಮಾಡಲು ಬಯಸಿದನು. ಆದಾಗ್ಯೂ, ಈ ಕಥೆಯ ಇತರ ಆವೃತ್ತಿಗಳಿವೆ. ಈ ಆವೃತ್ತಿಗಳು ರಾಜ ಆಕಾಶನು ಶ್ರೀನಿವಾಸ ಮತ್ತು ಪದ್ಮಾವತಿಯ ಮದುವೆಗೆ ಒಂದು ಷರತ್ತಿನ ಮೇಲೆ ಒಪ್ಪಿಕೊಂಡನೆಂದು ಹೇಳುತ್ತದೆ. ಶ್ರೀನಿವಾಸನು ಮದುವೆಯ ವೆಚ್ಚವನ್ನು ಭರಿಸಬೇಕು ಮತ್ತು ಪ್ರತಿಯಾಗಿ ತನ್ನ ಮಗಳನ್ನು ಮದುವೆಯಾಗಲು ವರದಕ್ಷಿಣೆ ನೀಡಬೇಕು ಎಂದು ಹೇಳಿದನು. ಶ್ರೀನಿವಾಸನು ತುಂಬ ಬಡವನಾಗಿದ್ದರಿಂದ ರಾಜ ಆಕಾಶನು ಅವನನ್ನು ಕೀಳಾಗಿ ಕಾಣುತ್ತಿದ್ದಾನೆಂದು ಹೇಳಲಾಗುತ್ತದೆ. ಆಕಾಶರಾಜನು ಶ್ರೀನಿವಾಸನನ್ನು ಹಣವಿಲ್ಲದವನೆಂದು ಪರಿಗಣಿಸಿದನು ಮತ್ತು ತನ್ನ ಮಗಳನ್ನು ಮದುವೆಯಾಗಲು ತನ್ನನ್ನು ತಾನು ಸಾಬೀತುಪಡಿಸಲು ಮತ್ತು ವರದಕ್ಷಿಣೆ ಪಡೆಯಲು ಸಾಧ್ಯವಾದರೆ ಮಾತ್ರ ಅವನು ಒಪ್ಪಿಕೊಳ್ಳಲು ಸಾಧ್ಯ. ಇದು ವಿಷ್ಣುವನ್ನು ಅಸಹಾಯಕನನ್ನಾಗಿ ಮಾಡಿತು. ಕುಬೇರ ಹಿಂದೂ ಸಂಪತ್ತಿನ ದೇವರು. ಕುಬೇರ ಎಂದು ಕರೆಯಲ್ಪಡುವ ಕುಬೇರ ಹಿಂದೂ ಪುರಾಣದ ಪ್ರಕಾರ ಸಂಪತ್ತಿನ ಅಧಿಪತಿ. ಅವನು ಅರೆ ದೈವಿಕ ಜೀವಿ, ಯಕ್ಷ ಎಂದು ಕರೆಯಲ್ಪಡುತ್ತಾನೆ ಮತ್ತು ದೇವರಾಜನು ಆಗಿದ್ದಾನೆ. ದಿಕ್ಪಾಲ ಅಂದರೆ ಉತ್ತರದ ರಾಜ ಪ್ರತಿನಿಧಿ ಎಂದು ಪರಿಗಣಿಸಲ್ಪಟ್ಟ ಅವನು ಲೋಕಪಾಲ ಅಂದರೆ ಜಗತ್ತಿನ ರಕ್ಷಕ ಕೂಡ ಆಗಿದ್ದಾನೆ. ಅವನು ಬ್ರಹ್ಮದೇವರ ಕುಟುಂಬದ ಮೂಲಕ್ಕೆ ಸೇರಿದವನು ಮತ್ತು ವಿಶ್ರವ ಮತ್ತು ಇಲ್ಲವಿಡರ ಮಗನಾಗಿ ಜನಿಸಿದನು. ಹಿಂದೂ ಧರ್ಮದಲ್ಲಿ ಭಕ್ತರು ಕುಬೇರರನ್ನು ಸಂಪತ್ತಿನ ಖಜಾಂಚಿಯಾಗಿ ಪೂಜಿಸುತ್ತಾರೆ. ಅವರು ಸಂಪತ್ತನ್ನು ನೀಡುವವರು ಎಂದು ತಿಳಿದುಬಂದಿದೆ. ಆದ್ದರಿಂದ ಅವರನ್ನು ದೀಪಾವಳಿಗೆ ಮೊದಲು ಧನ್ತೇರಸ್ ದಿನದಂದು ಲಕ್ಷ್ಮೀ ದೇವತೆಯೊಂದಿಗೆ ಪೂಜಿಸಲಾಗುತ್ತದೆ. ಲಕ್ಷ್ಮೀ ದೇವತೆ ಮತ್ತು ಕುಬೇರರನ್ನು ಒಟ್ಟಿಗೆ ಪೂಜಿಸುವ ಈ ಪದ್ಧತಿಯು ಅಂತಹ ಪ್ರಾರ್ಥನೆಗಳ ಪ್ರಯೋಜನಗಳನ್ನು ದ್ವಿಗುಣಗೊಳಿಸುವ ನಿರೀಕ್ಷೆಯಲ್ಲಿದೆ. ಕುಬೇರ ಇನ್ನೂ ಸಂಪತ್ತಿನ ದೇವರಾಗಿ ಪ್ರಾರ್ಥನೆಗಳನ್ನು ಆನಂದಿಸುತ್ತಿದ್ದರು. ಅವನ ಪಾತ್ರವನ್ನು ಹೆಚ್ಚಾಗಿ ಬುದ್ಧಿವಂತಿಕೆ, ಅದೃಷ್ಟ ಮತ್ತು ಅಡಚಣೆ ನಿವಾರಣೆಯ ದೇವರು ಗಣೇಶ ವಹಿಸುತ್ತಾನೆ. ಅವರೊಂದಿಗೆ ಅವನು ಸಾಮಾನ್ಯವಾಗಿ ಸಂಬಂಧ ಹೊಂದಿದ್ದಾನೆ. ಕುಬೇರನು ವಾಗ್ದಾನ ಮಾಡಿದಂತೆ ಶ್ರೀನಿವಾಸನಿಗೆ ಚಿನ್ನದ ಪರ್ವತಗಳನ್ನು ನೀಡಲಾಯಿತು. ಸಾಲವನ್ನು ತೀರಿಸದೆ ವಿಷ್ಣು ವೈಕುಂಠಕ್ಕೆ ಹಿಂತಿರುಗಲು ಸಾಧ್ಯವಿಲ್ಲ ಎಂಬ ಒಂದು ಷರತ್ತಿನ ಮೇಲೆ ಕುಬೇರನು ಸಾಲಕ್ಕೆ ಒಪ್ಪಿಕೊಂಡನು. ನಂತರ ವಿಷ್ಣು ಕುಬೇರನಿಂದ ಒಂದು ಕೋಟಿ ಹದಿನಾಲ್ಕು ಲಕ್ಷ ಚಿನ್ನದ ನಾಣ್ಯಗಳನ್ನು ಸಾಲವಾಗಿ ಪಡೆದನು. ಅವನು ತನ್ನನ್ನು ತಾನು ಸಾಬೀತುಪಡಿಸಲು ಇದೊಂದೇ ಮಾರ್ಗವಾಗಿತ್ತು. ಕಲಿಯುಗದ ಅಂತ್ಯದ ವೇಳೆಗೆ ಬಡ್ಡಿಯೊಂದಿಗೆ ಕುಬೇರನಿಗೆ ಅದನ್ನು ಮರುಪಾವತಿಸುವ ಭರವಸೆಯ ಮೇಲೆ ಅವನು ಸಾಲವನ್ನು ಪಡೆದನು. ಆದಾಗ್ಯೂ ಶ್ರೀನಿವಾಸನಾಗಿ ವಿಷ್ಣು ಕುಬೇರನಿಂದ ತೆಗೆದುಕೊಂಡ ಸಾಲವನ್ನು ಎಂದಿಗೂ ಮರುಪಾವತಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಬಾಲಾಜಿಯ ಭಕ್ತರು ತಮ್ಮ ದೇವರು ವೈಕುಂಠಕ್ಕೆ ಮರಳಲು ಸಹಾಯ ಮಾಡಲು ಆಗಾಗ್ಗೆ ದೊಡ್ಡ ಮೊತ್ತವನ್ನು ನೀಡುತ್ತಾರೆ ಎಂದು ತಿಳಿದುಬಂದಿದೆ. ಅಲ್ಲಿಯವರೆಗೆ ತಿರುಪತಿ ದೇವಾಲಯವು ಬಾಲಾಜಿಯ ನಿವಾಸವಾಗಿತ್ತು ಎಂದು ಹೇಳಲಾಗುತ್ತದೆ. ಹಿಂದೂ ಪುರಾಣಗಳಲ್ಲಿ ಶ್ರೀನಿವಾಸ ಮತ್ತು ರಾಜಕುಮಾರಿ ಪದ್ಮಾವತಿಯ ವಿವಾಹವು ಒಂದು ಭವ್ಯವಾದ ವಿವಾಹವಾಗಿತ್ತು. ಎಲ್ಲ ದೇವರುಗಳು ಸ್ವರ್ಗದಿಂದ ದಂಪತಿಗಳನ್ನು ಆಶೀರ್ವದಿಸಿದರು ಮತ್ತು ವಿವಾಹವನ್ನು ವೀಕ್ಷಕರ ಕಣ್ಣುಗಳಿಗೆ ಒಂದು ಆನಂದ ಎಂದು ಸುಂದರವಾಗಿ ವಿವರಿಸಲಾಗಿದೆ. ವಿವಾಹಕ್ಕಾಗಿ ದೈವಿಕ ವಾಸ್ತುಶಿಲ್ಪಿ ವಿಶ್ವಕರ್ಮ ಶೇಷಾದ್ರಿ ಬೆಟ್ಟಗಳಲ್ಲಿ ಸ್ವರ್ಗೀಯ ಪರಿಸರವನ್ನು ಸೃಷ್ಟಿಸಿದನು. ವಿವಾಹದ ದಿನ ಬಂದ ತಕ್ಷಣ ಶ್ರೀನಿವಾಸನನ್ನು ಪುಷ್ಕರಣಿ ಕೊಳದಲ್ಲಿ ಪವಿತ್ರ ನೀರಿನಲ್ಲಿ ಸ್ನಾನ ಮಾಡಿ ರಾಜಮನೆತನದ ವಧು ವರನಂತೆ ರತ್ನಖಚಿತ ಆಭರಣಗಳನ್ನು ಧರಿಸಲಾಯಿತು. ನಂತರ ಆಕಾಶರಾಜನ ಆಸ್ಥಾನಕ್ಕೆ ಮೆರವಣಿಗೆಯಲ್ಲಿ ಹೊರಟನು. ಆಕಾಶರಾಜನ ಅರಮನೆಯಲ್ಲಿ ರಾಜಕುಮಾರಿ ಪದ್ಮಾವತಿಯನ್ನು ಮದುವೆಗೆ ಸಿದ್ಧವಾದ ವರನಿಗಾಗಿ ಕಾಯುತ್ತಿದ್ದರು. ಶ್ರೀನಿವಾಸನನ್ನು ಆರತಿಯಿಂದ ಸ್ವಾಗತಿಸಲಾಯಿತು ಮತ್ತು ವಿವಾಹ ಮಂಟಪಕ್ಕೆ ಕರೆದೊಯ್ಯಲಾಯಿತು. ಅಲ್ಲಿ ರಾಜ ಮತ್ತು ರಾಣಿ ವಶಿಷ್ಠ ಋಷಿ ವೇದ ಮಂತ್ರಗಳನ್ನು ಪಠಿಸುತ್ತಿರುವಾಗ ಅವರ ಪಾದಗಳನ್ನು ತೊಳೆದರು. ವಕುಲಾದೇವಿಯು ತನ್ನ ವರದಂತೆ ಅಂತಿಮವಾಗಿ ತನ್ನ ಪ್ರೀತಿಯ ಮಗನ ವಿವಾಹವನ್ನು ವೀಕ್ಷಿಸಲು ಸಾಧ್ಯವಾಯಿತು. ಶೀಘ್ರದಲ್ಲೇ ವಿವಾಹವು ಎಲ್ಲ ವಿಧಿಗಳೊಂದಿಗೆ ಮುಗಿದು ಪದ್ಮಾವತಿ ತನ್ನ ಹೆತ್ತವರಿಗೆ ವಿದಾಯ ಹೇಳುವ ಸಮಯ ಬಂದಿತು. ಅದಾದ ನಂತರ ಪದ್ಮಾವತಿ ಮತ್ತು ಶ್ರೀನಿವಾಸ ವೆಂಕಟಾಚಲ ಬೆಟ್ಟಕ್ಕೆ ಹೋಗಿ ಅಲ್ಲಿ ಸಂತೋಷದಿಂದ ವಾಸಿಸುತ್ತಾರೆ. ಆದಾಗ್ಯೂ ಈ ಮದುವೆ ನಡೆಯಲೇಬೇಕಿತ್ತು. ಅದು ಸ್ವತಃ ವಿಷ್ಣುವಿನ ಮಾಯೆಯಾಗಿತ್ತು. ತನ್ನ ಪತ್ನಿಯನ್ನು ಮೆಚ್ಚಿಸಲು ಅವನು ಶ್ರೀನಿವಾಸನಾಗಿ ಪುನರ್ಜನ್ಮ ಪಡೆದು ಪದ್ಮಾವತಿಯನ್ನು ಮದುವೆಯಾದನು. ಪ್ರತಿಯಾಗಿ ಅವಳನ್ನು ಲಕ್ಷ್ಮೀದೇವಿಯ ಅವತಾರವೆಂದು ಪರಿಗಣಿಸಲಾಯಿತು. ಸಂಪತ್ತಿನ ದೇವರು ಕುಬೇರನ ಸಹಾಯದಿಂದ ವಿಷ್ಣು ಪದ್ಮಾವತಿಯೊಂದಿಗಿನ ತನ್ನ ವಿವಾಹಕ್ಕಾಗಿ ಭಾರಿ ಮೊತ್ತವನ್ನು ಎರವಲು ಪಡೆದನು. ಶ್ರೀನಿವಾಸನು ಆಕಾಶರಾಜನಿಗೆ ನೀಡಿದ ವರದಕ್ಷಿಣೆ ತುಂಬ ದೊಡ್ಡದಾಗಿತ್ತು ಎಂದು ನಂಬಲಾಗಿದೆ. ಕುಬೇರನಿಗೆ ಋಣ ತೀರಿಸಲು ಸಹಾಯ ಮಾಡಲು ಭಕ್ತರು ದೇಣಿಗೆಗಳನ್ನು ನೀಡುತ್ತಾರೆ. ತಮ್ಮ ಕಾಣಿಕೆಗಳಿಂದ ಶ್ರೀನಿವಾಸನು ಅಂತಿಮವಾಗಿ ವೈಕುಂಠಧಾಮಕ್ಕೆ ಹಿಂತಿರುಗಲು ಸಾಧ್ಯವಾಗುತ್ತದೆ ಎಂದು ಅವರು ನಂಬುತ್ತಾರೆ. ಭಕ್ತರ ಔದಾರ್ಯಕ್ಕೆ ಪ್ರತಿಯಾಗಿ ಅವನು ತನ್ನ ಆಶೀರ್ವಾದಗಳನ್ನು ನೀಡುತ್ತಾನೆ. ಅದು ಹೆಚ್ಚಿನ ಸಂಪತ್ತನ್ನು ಉತ್ಪಾದಿಸಲು ಅಥವಾ ಸಂಪತ್ತಿನ ಮೇಲಿನ ಮೋಹದಿಂದ ಮುಕ್ತವಾಗಲು ಬಳಸಬಹುದು. ಆದ್ದರಿಂದ ಭಕ್ತರು ವಿಷ್ಣು ಸಂಪತ್ತನ್ನು ಅರ್ಪಿಸುತ್ತಾರೆ ಮತ್ತು ಅವನು ಅವರನ್ನು ಶ್ರೀಮಂತನಾಗಿ ಮಾಡುತ್ತಾನೆ ಮತ್ತು ಚಕ್ರವು ಮುಂದುವರಿಯುತ್ತದೆ. ಇದು ತಿರುಪತಿಯನ್ನು ಭಾರತದ ಅತ್ಯಂತ ಶ್ರೀಮಂತ ಹಿಂದೂ ದೇವಾಲಯವನ್ನಾಗಿ ಮಾಡಿತು. ಶ್ರೀನಿವಾಸ ಗಾಯತ್ರಿ ಮಂತ್ರ.
ಓಂ ಶ್ರೀನಿವಾಸಾಯ ವಿದ್ಮಹೇ ವೆಂಕಟೇಶಾಯ ಧೀಮಹಿ ತನ್ನೋ ಶ್ರೀನಿವಾಸಃ ಪ್ರಚೋದಯಾತ್.
kubera ಗಾಯತ್ರಿ ಮಂತ್ರ.
ಓಂ ಯಕ್ಷರಾಜಾಯ ವಿದ್ಮಹೇ ವೈಶ್ರವಣಾಯ ಧೀಮಹಿ ತನ್ನೋ kubera ಪ್ರಚೋದಯಾತ್.
ಈ ಮಂತ್ರವನ್ನು ಪಠಿಸುವುದರಿಂದ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ ಹಾಗೂ ಹಣದ ಸಮಸ್ಯೆಗಳು ಪರಿಹಾರವಾಗುತ್ತದೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.